Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆದಂತಹ ಸ್ಟಫ್ ಟಾಯ್ಸ್ಗಳು, ಸ್ಟೇಷನರಿ ಐಟಮ್ಸ್ಗಳು, ಬರ್ತ್ಡೇ ಗಿಫ್ಟ್ಗಳನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ಟಫ್ ಟಾಯ್ಸ್ಗಳು ಬರೀ ನೂರು ರೂಪಾಯಿಂದ ಸಿಕ್ಕತ್ತೆ. ಹಾಗೆ ಸ್ಟೇಷನರಿ ಐಟಮ್ಸ್ಗಳು ಬರೀ ಎಂಬತ್ತೈದು ರೂಪಾಯಿಂದನೂ ಸಿಕ್ಕತ್ತೆ. ಎರಡೂ ಇವ್ರದೇ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಎರಡೂ ಒಂದೇ ಬಿಲ್ಡಿಂಗಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಇಲ್ಲಿ ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ. ಸ್ಟಫ್ ಟಾಯ್ಸ್ಗಳು ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಆದರೆ ಸ್ಟೇಷನರಿ ಐಟಮ್ಸ್ಗಳು ಓನ್ಲಿ ರೀಸೆಲ್ಲರ್ಸ್ಗೆ ಮಾತ್ರ ಸಿಕ್ಕತ್ತೆ ಫ್ರೆಂಡ್ಸ್, ಸಿಂಗಲ್ ಪೀಸ್ ಕೊಡಲ್ಲ ಅಂತ ಹೇಳಿದ್ದಾರೆ. ಆದರೆ ಸ್ಟಫ್ ಟಾಯ್ಸ್ಗಳು ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ತುಂಬಾ ಕಡಿಮೆ ಬೆಲೆಯಲ್ಲಿ ಗೊಂಬೆಗಳನ್ನ ಇಟ್ಟಿದ್ದಾರೆ. ಹಾಗೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಸಿಂಗಲ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಟಾಯ್ಸ್ಗಳು ಮತ್ತು ಸ್ಟೇಷನರಿ ಐಟಮ್ಸ್ಗಳು ಎರಡೂ ಕೊರಿಯರ್ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಕೊರಿಯರ್ಗೆ ಮಿನಿಮಮ್ ಎರಡು ಸಾವಿರ ಬಿಲ್ ಮಾಡಬೇಕಾಗತ್ತೆ. ಒಂದೇ ಬಿಲ್ಡಿಂಗಲ್ಲಿ ಎರಡೂ ಶಾಪ್ ಇದೆ. ಸೊ ತುಂಬಾನೇ ಒಳ್ಳೆ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರುವಂತಹ ರಾಜ ಮಾರ್ಕೆಟ್ನ ಗೇಟ್ ನಂಬರ್ ಒನ್ ಅಲ್ಲಿ ಲೊಕೇಟ್ ಆಗಿರುತ್ತೆ. ರಾಜ್ ಟೆಕ್ಸ್ಟೈಲ್ ಹಾಗೆ ಆದಿನಾಥ್ ರಿಟರ್ನ್ ಗಿಫ್ಟ್ ಅಂತ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಅವೆನ್ಯೂ ರೋಡ್ ಬಂದು ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಹಾಗೆ ನಾನು ಕೂಡ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇವರ ಸ್ಟೇಷನರಿ ಐಟಮ್ಸ್, ಗೊಂಬೆಗಳದ್ದು, ಸ್ಟಫ್ ಟಾಯ್ಸ್ಗಳದ್ದು ಎರಡೂ ಶಾಪು ಒಂದೇ ಬಿಲ್ಡಿಂಗ್ ಅಲ್ಲಿ ಲೊಕೇಟ್ ಆಗಿರುತ್ತೆ. ಪ್ರೈಸ್ ಬಗ್ಗೆ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ ಈಗ ಇವರ ಶಾಪ್ಗೆ ಹೇಗೆ ಹೋಗೋದನ್ನ ಲೊಕೇಶನ್ ನೋಡೋಣ. ನೋಡಿ, ಇದು ರಾಜ ಮಾರ್ಕೆಟ್ನ ಗೇಟ್ ನಂಬರ್ ಟು, ಪಕ್ಕದಲ್ಲಿ ಪೃಥ್ವಿ ಫ್ಯಾಷನ್ ಅಂತ ಸಿಗತ್ತೆ ನೋಡಿ. ಅದ್ರ ಮೇಲೆಗಡೆ ಇರುವಂಥ ಶಾಪೇ ರಾಜ್ ಟೆಕ್ಸ್ಟೈಲ್ ಅಂತ. ಸೊ ಅದೇ ಬಿಲ್ಡಿಂಗಲ್ಲಿ ಆದಿನಾಥ್ ರಿಟರ್ನ್ ಗಿಫ್ಟ್ ಕೂಡ ಸಿಗುತ್ತೆ. ಅದರ ಪಕ್ಕದಲ್ಲಿ ನಿಮಗೆ ರಾಜ ಮಾರ್ಕೆಟ್ನ ಗೇಟ್ ನಂಬರ್ ಒನ್ ಕೂಡ ಸಿಗುತ್ತೆ. ರಾಜ ಮಾರ್ಕೆಟ್ನ ಗೇಟ್ ನಂಬರ್ ಒನ್ನು ಮತ್ತು ಗೇಟ್ ನಂಬರ್ ಟು ಮಧ್ಯದಲ್ಲಿ ಇವರ ಶಾಪ್ ಇರುತ್ತೆ, ಮೇಲೆಗಡೆ ಫಸ್ಟ್ ಫ್ಲೋರಲ್ಲಿ. ಸೊ ನಾವು ಗೇಟ್ ನಂಬರ್ ಒನ್ನಲ್ಲಿ ಒಳಗಡೆ ಹೋದರೆ ಮುಂದೆ ಬರ್ತಾ ಲೆಫ್ಟ್ ಸೈಡ್ಗೆ ಸ್ಟೆಪ್ಸ್ ಕಾಣಿಸುತ್ತೆ ನೋಡಿ ಇಲ್ಲಿ. ಸೊ ಈ ಸ್ಟೆಪ್ಸ್ ಹತ್ತಿ ನಾವು ಫಸ್ಟ್ ಫ್ಲೋರ್ಗೆ ಹೋಗೋಣ. ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗ್ತಿದ್ದಂಗೆ ನಿಮಗೆ ಬೋರ್ಡ್ ಕಾಣಿಸುತ್ತೆ ಫ್ರೆಂಡ್ಸ್, ರಾಜ್ ಟೆಕ್ಸ್ಟೈಲ್ ಅಂತ ನೋಡಿ. ಸೊ ಇಲ್ಲಿ ಬಲಕ್ಕೆ ಟರ್ನ್ ಆಗಿ ಮುಂದೆ ಹೋದ್ರೆ ಅಲ್ಲೇ ಇವರ ಶಾಪು ಇರತ್ತೆ ನೋಡಿ. ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ರಾಶಿ ರಾಶಿ ಗೊಂಬೆಗಳನ್ನ ನೋಡ್ಬೋದು. ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸ್ಗಳನ್ನ ಮಾಡಿದ್ದಾರೆ. ಹಾಗೆ ಅನಿಮಲ್ದು ಕಾಸ್ಟ್ಯೂಮ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಇವ್ರ ಹತ್ರ. ಸೊ ಬನ್ನಿ ಈಗ ವೆರೈಟೀಸ್ನ ನೋಡ್ಕೊಂಬರೋಣ. ನೋಡಿ, ಈ ತರ ಗೊಂಬೆಗಳೆಲ್ಲ ಸಿಗುತ್ತೆ. ಟಾಯ್ಸಸ್ ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಸಿಗುತ್ತಂತೆ, ಚಿಕ್ಕ ಪುಟ್ಟದೆಲ್ಲ. ಸೊ ದೊಡ್ಡದೆಲ್ಲ ನಿಮಗೆ ಕ್ವಾಲಿಟಿ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ತುಂಬಾನೇ ವೆರೈಟಿ ಟಾಯ್ಸಸ್ ಇದೆ. ಸೊ ಇಲ್ಲೆಲ್ಲ ಡಿಸ್ಪ್ಲೇ ಇಟ್ಟಿದ್ದಾರೆ. ನಿಮಗೆ ಯಾವಾಗ ಬೇಕಾದರೂ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಕೊಡ್ತಾರೆ. ರೀಸೆಲರ್ಸ್ ಯಾರಾದರೂ ಇದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ನಿಮ್ಗೆ ಯಾವ ಥರ ಬೇಕು ಟಾಯ್ಸ್ ನೋಡಿ. ಟೆಡ್ಡಿ ಬೇರಲ್ಲೂ ಸ್ವಲ್ಪ ಇದಕ್ಕಿಂತ ದೊಡ್ಡದು ಸಿಗುತ್ತೆ. ಇಲ್ಲಿ ಸೈಜ್ ವೈಸ್ ಇಟ್ಟಿದ್ದಾರೆ, ಇದಕ್ಕೂ ದೊಡ್ಡದು ಸಿಗುತ್ತೆ ನೋಡಿ. ಚೆನ್ನಾಗಿದೆ ಇದೆಲ್ಲ. ಸೊ ಇವೆಲ್ಲವೂ ನಿಮಗೆ ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಸಿಗುತ್ತೆ. ಅಪ್ ಟು ನಿಮಗೆ ಒಂದು four thousand five thousand range ಅಷ್ಟು ದೊಡ್ಡದು ಬೇಕಾದರೂ ಗೊಂಬೆಗಳು ಸಿಗುತ್ತೆ. ಇದೆಲ್ಲ ಸರ್ ಓಕೆ, ಚೆನ್ನಾಗಿದೆ ನೋಡಿ. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಟಾಯ್ಸಸ್ ಸಿಗುತ್ತೆ. ಒಂದು ಸಾವಿರಾರು ವೆರೈಟಿ ಟಾಯ್ಸಸ್ ಇದೆ ಫ್ರೆಂಡ್ಸ್ ಇದು ಒಂದೇ ಶಾಪಲ್ಲಿ. ರೀಸೆಲರ್ಸ್ ಇದ್ದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಬ್ಯೂಟಿಫುಲ್ ಆಗಿದೆ ಇದೆಲ್ಲ, ಕಾರಲ್ಲಿ ಇಟ್ಕೋಬೋದು, ಚೆನ್ನಾಗಿದೆ. ಇದೆಲ್ಲವೂ ಕೂಡ ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಶುರುವಾಗುತ್ತೆ. ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಜೆನ್ಯೂನ್ ಆಗಿ ಯಾರಾದರೂ ಪರ್ಚೇಸ್ ಮಾಡ್ತೀವಿ ರೀಸೆಲರ್ಸು ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪ್ರೈಸಸ್ನ ಎಂಕ್ವೈರಿ ಮಾಡಿ ಫ್ರೆಂಡ್ಸ್.
ಇವರ ಶಾಪ್ ಬಂದು ರಾಜಾ ಮಾರ್ಕೆಟಲ್ಲಿ ಲೊಕೇಟ್ ಆಗಿರುತ್ತೆ, ಗೇಟ್ ನಂಬರ್ ಒನ್ನು. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ. ನಾನು ಕೂಡ ಡಿಸ್ಕ್ರಿಪ್ಷನ್ ಇವರ ಕಂಪ್ಲೀಟ್ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಸೊ ನೋಡಿ ಎಷ್ಟು ವೆರೈಟಿ ಟಾಯ್ಸಸ್ ಇದೆ. ಇವೆಲ್ಲವೂ ನಿಮಗೆ ನೂರು ರೂಪಾಯಿಂದನೂ ಶುರುವಾಗುತ್ತೆ. ಚಿಕ್ಕ ಪುಟ್ಟ ಅದೆಲ್ಲ ಯಾವ ಸೈಜ್ ಬೇಕಾದರೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ತುಂಬಾ ಡಿಫ್ರೆಂಟ್ ವೆರೈಟಿ ಟಾಯ್ಸಸ್ಸು, ಎಷ್ಟು ಚಿಕ್ಕದಿದೆ ನೋಡಿ, ಇದೆಲ್ಲ ಸಿಗುತ್ತೆ. ಆ್ಯಂಡ್ ಇದು ಎಲಿಫೆಂಟ್ ಕಲರ್ಸು ಕೂಡ ಅವೈಲಬಲ್ ಇದೆ. ಸೊ ಫುಲ್ಲು ರಾಶಿ ರಾಶಿ ಗೊಂಬೆಗಳನ್ನ ಇಟ್ಟಿದ್ದಾರೆ, ಚೆನ್ನಾಗಿದೆ. ಇದೊಂಥರ ಜಿಂಕೆ ಟೈಪ್ ಇದೆ,
Aman ji, हेलो,
ಚೆನ್ನಾಗಿದೆ ನೋಡಿ. ಇದೊಂಥರ ಪಾಂಡ ಟೈಪ್ ಇದೆ. ಇದು ಯಾವುದು ಸರ್ ಇದು? ಎಷ್ಟು ಚೆನ್ನಾಗಿದೆ ನೋಡಿ.
मीटर में लाइट है अमन भैया? लाइट इसकी खराब भी है।
ಫಿಶ್ಶು, ಒಂದು ಸಾವಿರಾರು ವೆರೈಟಿ ಟಾಯ್ಸಸ್ ಇದೆ. ಓಕೆ, ಸಂತ ಕ್ಲಾಸದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಕ್ವಾಲಿಟಿ ವೈಸು ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸು ಟಾಯ್ಸಸ್ಸಲ್ಲಿ. ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ ನೋಡಿ. ಇದೊಂಥರ ಚೆನ್ನಾಗಿದೆ. ಸೊ ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೂ ಪರ್ಚೇಸ್ ಮಾಡ್ಕೋಬೋದು. ಇವ್ರ ಹತ್ರ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರೋದಿಲ್ಲ. ಸೊ ಒಂಥರ ಶೀಪ್ ಟೈಪ್ ಇದೆ ಫ್ರೆಂಡ್ಸ್, ಶೀಪ್ ಚೆನ್ನಾಗಿದೆ, ಸೂಪರಾಗಿದೆ. ಇದು ಒಂಥರ ಡಾಲ್ಫಿನು ಸೂಪರಾಗಿದೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸು ಗೊಂಬೆಗಳು ಫುಲ್ಲು ಸಾಫ್ಟ್ ಟಾಯ್ಸು, ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ಸಿಗುತ್ತೆ, ಚೆನ್ನಾಗಿದೆ ನೋಡಿ. ಎಷ್ಟು ಇಲ್ಲಿ ಗುಡ್ಡೆ ಹಾಕಿದ್ದೀವಿ, ರಾಶಿ ರಾಶಿ ಟಾಯ್ಸಸ್ಸು. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್, ರ್ಯಾಂಡಮ್ ಆಗಿ ಒಂದೆರಡು ತೋರಿಸಿರ್ತೀವಿ. ಇಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ಟಾಯ್ಸಸ್ಸು. ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಐಟಮ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸಸ್ ಇದೆ, ಎಲ್ಲದೂ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್. ನೂರು ರೂಪಾಯಿಂದನೂ ಸಿಗುತ್ತೆ, up to four thousand five thousand ಅಷ್ಟು ರೇಂಜ್ವರೆಗೂ. ತುಂಬ ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ಸು ರೀಸನಬಲಲ್ಲೇ ಇರುತ್ತೆ ನೋಡಿ. ಇದು ಡಾಗು, ಅದೇನು ಸರ್ ಇದು? ಕೋಳಿ ಮರಿ ಫ್ರೆಂಡ್ಸ್, ಇದು ಏನು ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ. ಇದು ನೋಡಿ, ಇದು ಏನು ಚೆನ್ನಾಗಿದೆ. ಓಕೆ, ಸೊ ನೋಡಿ ಇದು ಫುಲ್ ಗೋಡೌನು. ಇವ್ರದ್ದು ಎರಡು ಮೂರು ಶಾಪ್ ಇದೆ ಟಾಯ್ಸಸ್ದು. ನೋಡಿ ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ಇರುತ್ತೆ. ತುಂಬ ದೊಡ್ಡದು ಬೇಕಂದ್ರೂ ಸಿಗುತ್ತೆ. ಸ್ಟಾರ್ಟಿಂಗ್ ನೂರು ರೂಪಾಯಿಂದ ಹಿಡಿದು ಅಪ್ ಟು ಫೋರ್ ತೌಸಂಡ್ ರೇಂಜ್ವರೆಗೂ ಸಿಗುತ್ತೆ. ಇವರೇ ಇಲ್ಲಿ ರೆಡಿ ಮಾಡ್ತಾರೆ. ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಟಾಯ್ಸ್ನ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. So size wise prices depend ಆಗಿರುತ್ತೆ. ಇದು ನೋಡಿ ಫುಲ್ ದೊಡ್ಡದು, ತುಂಬಾ ಚೆನ್ನಾಗಿದೆ. ಎಲ್ಲ ಸಾಫ್ಟ್ ಟಾಯ್ಸ್ ಚೆನ್ನಾಗಿದೆ ಸರ್. ತುಂಬ ವೆರೈಟಿ ಕಲೆಕ್ಷನ್ಸು ಟಾಯ್ಸಸ್ಸಲ್ಲೇ. ಪಿಲ್ಲೋ ಕೂಡ ಸಿಗುತ್ತೆ ಇವ್ರ ಹತ್ರ, ಸಾಫ್ಟು ಚೆನ್ನಾಗಿದೆ ಸರ್. ಇವೆಲ್ಲವೂ ಇವಾಗ ತೋರಿಸ್ ಏನು ತೋರಿಸ್ತಾ ಇದೀವಿ ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದರಲ್ಲಿ ಸೈಜ್ ವೈಸು ಸಿಗ್ತಾ ಹೋಗುತ್ತೆ ನೂರು ರೂಪಾಯಿಂದ. ಓಕೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಇದು ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ, ಜಾಸ್ತಿ ಕ್ವಾಂಟಿಟಿ ಬೇಕಾದರೂ ತೊಗೋಬೋದು. ಓಕೆ, ಸೊ ಇದನ್ನೆಲ್ಲ ನೋಡಿ ಕೆಳಗಡೆ ತೋರಿಸಿದ್ದೆ, ಚಿಕ್ಕ ಚಿಕ್ಕ ತೋರಿಸಿದೆ. ಇದು ನೆಕ್ಸ್ಟ್ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇದೆಲ್ಲ ನೋಡಿ, ಫುಲ್ ರಾಶಿ ರಾಶಿ ಇದೆ. ಇವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಸೊ ಈ ಥರ ಇಲ್ಲಿ ಮಾಡ್ತಾರೆ, ರೆಡಿ ಮಾಡ್ತಾರೆ, ಕೆಳಗಡೆ ಶಾಪಲ್ಲಿ ಸೇಲ್ ಮಾಡ್ತಾರೆ. ಎಲಿಫೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ದೊಡ್ಡದು, ಫುಲ್ ದೊಡ್ಡದು. ಸೊ ಇದೆಲ್ಲ ನೋಡಿ ಚೆನ್ನಾಗಿದೆ. ಓಕೆ,
ऊपर
ಓ, ಫುಲ್ ದೊಡ್ಡದು. ವಾವ್, Super sir, ಚೆನ್ನಾಗಿದೆ.
Six feet.
ಸೊ ನೋಡಿ ಎಷ್ಟು ದೊಡ್ಡದಿದೆ, ಸೂಪರ್ ಆಗಿದೆ ಅಲ್ಲ, ಫುಲ್ ಚೆನ್ನಾಗಿದೆ. ಎಷ್ಟು ದೊಡ್ಡದು ಬೇಕಾದರೂ ಸಿಗುತ್ತೆ, ಮಾಡಿಕೊಡ್ತಾರೆ ರೆಡಿ ಮಾಡಿ. ಸೊ ನಿಮಗೆ ರೆಡಿ ಇರೋದು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ನೋಡಿ ಫುಲ್ ಸ್ಟಾಕ್ ಇದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ನೋಡಿ ಇದೊಂಥರ. ಓಕೆ, ಹ್ಞೂ ಇದು ಏನು ಫಿಶ್ ಥರನಾ?
Unicorn.
ಹಾಂ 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 ಚೆನ್ನಾಗಿದೆ. ಪಿಲ್ಲೋಸ್ ನೋಡಿ, ಇದರಲ್ಲೂ ಕ್ವಾಲಿಟಿ ವೈಸ್ ಇದೆ. ಸೊ ಇದು ಕೂಡ ಸೇಮ್ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ ಅಲ್ಲ?
Yes.
Okay, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಬರೀ ನೂರು ರೂಪಾಯಿ ಸ್ಟಾರ್ಟ್ ಆಗೋದು. ಅದರಲ್ಲೂ ಬೇರೆ ಬೇರೆ ಕ್ವಾಲಿಟಿ ಇದೆ ನೋಡಿ, ಕೆಳಗಡೆ ಎಲ್ಲ ಸ್ವಲ್ಪ ಡಿಸೈನ್ ಮಾಡಿದ್ದಾರೆ, ಅದೆಲ್ಲ ಬೇರೆ ಪ್ರೇ ಬೇರೆ ಪ್ರೈಸಸ್ ಇರುತ್ತೆ. ನಿಮಗೆ ಪ್ರೈಸಸ್ ಬಗ್ಗೆ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸೊ ಅವರು ಹೋಲ್ಸೇಲ್ ಆಗಿರೋದ್ರಿಂದ ಪ್ರೈಸಸ್ ಹೇಳಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾನು ಪ್ರೈಸಸ್ ಮೆನ್ಷನ್ ಮಾಡಿಲ್ಲ ಇದರಲ್ಲಿ. ಸ್ಟಾರ್ಟ್ಸ್ ಫ್ರಮ್ ಹಂಡ್ರೆಡ್ ರುಪೀಸ್ ಅಂತ ಮಾತ್ರ ಹೇಳಿದ್ದೀನಿ. ಚೆನ್ನಾಗಿದೆ ಇದು ಕೋಳಿ ಮರಿ, ಕೋಳಿ ಈ ಥರ ಬರುತ್ತೆ. ಹ್ಞೂ ಸಾವಿರಾರು ವೆರೈಟೀಸ್ ಇದೆ ಫ್ರೆಂಡ್ಸ್, ಎಲ್ಲವುದು ತೋರ್ಸೋಕ್ಕಾಗೋದಿಲ್ಲ. ಸೊ ಶಾಪ್ ವಿಸಿಟ್ ಮಾಡಿಬಿಡಿ. ಯಾರಾದರೂ ಶಾಪ್ ಇಟ್ಟಿದ್ರೆ ರೀಸೆಲ್ಲರ್ಸ್ಗಂತೂ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸು ಟಾಯ್ಸ್ಗಳನ್ನ ಇಟ್ಟಿದ್ದಾರೆ, ಚೆನ್ನಾಗಿದೆ. Okay sir. ಹ್ಞೂ ಇದು ಒಂಥರ ಟೈಗರ್ ನೋಡಿ ಎಷ್ಟು ಚೆನ್ನಾಗಿದೆ.
बड़े वाले.
ಇದ್ರಲ್ಲಿ ದೊಡ್ಡದು ಸಿಗುತ್ತಲ್ಲ, small big all available.
Yes, small, big, all available.
Okay super, ಚೆನ್ನಾಗಿದೆ. ಓಕೆ, ಅದರಲ್ಲೂ ನಿಮಗೆ ಲಯನ್ ಕೂಡ ಇದೆ ನೋಡಿ, ಚೆನ್ನಾಗಿದೆ. ಇದರಲ್ಲೂ ಕೂಡ ಸೈಜಸ್ ಸಿಗುತ್ತೆ, ಚೆನ್ನಾಗಿದೆ. ಓಕೆ ಓಕೆ, ಡೀರ್ ಜಿಂಕೆ ಚೆನ್ನಾಗಿದೆ, ಇದರಲ್ಲೂ ಸೈಜಸ್ ಇದೆ, ಸೂಪರ್ ಆಗಿದೆ. ಸೊ ಒಂಥರ ಕೂತ್ಕೊಂಡಿರೋ ಥರ ಇದೆ, ಚೆನ್ನಾಗಿದೆ. ಹ್ಞೂ ಚೆನ್ನಾಗಿದೆ ಚೀತಾ.
Cheetah.
ಓಕೆ, ಹ್ಞೂ ಇದು ಒಂಥರ ಡಿಫ್ರೆಂಟ್ ಆಗಿದೆ ಎಲಿಫೆಂಟು. ಇದರಲ್ಲೂ ಸೈಜಸ್ ಸಿಗುತ್ತೆ. ಎಲ್ಲ ಟಾಯ್ಸಲ್ಲೂ ಸ್ಮಾಲಿಂದ ಹಿಡಿದು ನೂರು ರೂಪಾಯಿ ರೇಂಜಿಗೆ ಯಾವ ಸೈಜ್ ಬೇಕೋ ಆ ಸೈಜಿಂದ ದೊಡ್ಡದು up to four thousand, two thousand, three thousand ಈ ರೇಂಜ್ವರೆಗೂ ಟಾಯ್ಸ್ ಸಿಗುತ್ತೆ.
No.
ಇದೊಂಥರ ಚೆನ್ನಾಗಿದೆ, ಡಿಫ್ರೆಂಟು. ಓಕೆ,
ले लिया वो डॉग है।
ಹ್ಞೂ ಏನು ಸರ್ ಇದು? ಯಾವ ಥರ ಟಾಯ್ಸ್ ಸರ್ ಇದು?
डॉग.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಓಕೆ ನೋಡಿ ಎಷ್ಟು ವೆರೈಟಿ ಟಾಯ್ಸ್ ಇದೆ ಅಂತ ಗೊತ್ತೇ ಇಲ್ಲ, ಅದರ ಹೆಸರುಗಳೇ ಗೊತ್ತಿಲ್ಲ ಫ್ರೆಂಡ್ಸ್ ನನಗಂತೂ. ಇದೊಂದು ಫ್ರಾಗು, ಇದೇನೋ ಫ್ರಾಗು ಚೆನ್ನಾಗಿದೆ. ಫಿಶ್. ಓಕೆ, ಹ್ಞೂ ಚೆನ್ನಾಗಿದೆ. ಓಕೆ, ಟಾಟಾಯ್ಸ್ ನೋಡಿ, ಟಾಟಾಯ್ಸ್ ಚೆನ್ನಾಗಿದೆ. ಇದರಲ್ಲೂ ಸೈಜಸ್ ಸಿಗುತ್ತೆ. ಸೊ ಇದು ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ, ಫುಲ್ ಸಾಫ್ಟ್ ಇದೆ ನೋಡಿ. ಎಷ್ಟು ಟಾಯ್ಸಸ್ ಇದೆ. ಸೊ ಏನು ತೋರಿಸಿದ್ದೀನಿ ಅದೆಲ್ಲ ಇಲ್ಲಿ ಹಾಕಿದ್ದಾರೆ. ತುಂಬಾ ಡಿಫ್ರೆಂಟ್ ಟಾಯ್ಸಸ್ಸು ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ರಾಜಾ ಮಾರ್ಕೆಟು, ಅವಿನ್ಯೂ ರೋಡ್ ಹತ್ರ ಲೊಕೇಟ್ ಆಗಿರುತ್ತೆ. ಚೆನ್ನಾಗಿದೆ. ಏನು ಸರ್ ಅದು?
ಕ್ರೊಕೊಡೈಲ್.
ಕ್ರೊಕೊಡೈಲಾ? ಓಕೆ, ಚೆನ್ನಾಗಿದೆ. ಇದೆಲ್ಲ pouches sir?
Pouches, yes.
Okay, starting price sir?
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಮೇಲೆ price.
Okay, starting range
Seventy five, eighty five.
seventy five ಏಯ್ಟಿಂದ start ಆಗುತ್ತೆ.
Yes yes
okay, ಇದರಲ್ಲೂ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿದೆ. Full stationery items, return gift ಐಟಮ್ಸ್ಗಳೆಲ್ಲ ಸಿಗುತ್ತೆ. ಜಾಮಿಟ್ರಿ ಬಾಕ್ಸಸ್ ನೋಡಿ, ಪೌಚಸ್ ಎಲ್ಲ ಸಿಗುತ್ತೆ.
ನೋಡಿ ಇದೆಲ್ಲ. ಇದು ಏನು ಸರ್ ಇದು?
Spoon set.
Spoon ಸೆಟ್ಟಾ? Okay, so box ಒಳಗಡೆ ಸ್ಪೂನ್ಸ್ ಬಂದ್ಬಿಡುತ್ತೆ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಇದೇನು ಸರ್ ಇದು?
ಪೌಚಸ್ ಇದೆ ಮೇಡಮ್.
ಇದು ಕೂಡ ಪೌಚಸ್ಸಾ ದೊಡ್ಡದು?
ಹ್ಞೂ ಹ್ಞೂ
ಓಕೆ, ಈ ಥರ pouches starting price forty ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
forty fifty ಎಲ್ಲ ಬೇರೆ ಬೇರೆ.
ಓಕೆ, ಇದೆಲ್ಲ magnet sets.
ಇದು magnet set,
Okay, ಚೆನ್ನಾಗಿದೆ. ಮಿನಿಮಮ್ ಟ್ವೆಂಟಿ ಪೀಸು ಈ ಥರ. ಇದೇನು ಸರ್ ಇದು?
D I Y kit.
Okay, D kit ನೋಡಿ, ಚೆನ್ನಾಗಿದೆ. ಸೊ ಕ್ರಾಫ್ಟ್ ಮಾಡೋದಕ್ಕೆ ಈ ಥರ ನೀವು packet to pack, bundle to ಬಂಡಲೇ ತಗೋಬೇಕು. ಇವ್ರ ಹತ್ರ ರೀಟೇಲ್ ಸಿಗೋದಿಲ್ಲ, ಸಿಂಗಲ್ ಪೀಸ್ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಹೋಲ್ಸೇಲ್ ಇರುತ್ತೆ.
Eraser, fifth eraser.
ಹಾಂ ಹಾಂ ಎರೇಸರು.
ಹ್ಞೂ
ಓಕೆ, ಸೊ ಇದು ಕೂಡ ಎರೇಸರಾ? ಏನು ಸರ್ ಇದು?
ಇದು ಲೈಟಿಂಗ್ ಬ್ಯಾಂಡ್.
ಲೈಟಿಂಗ್ ಬ್ಯಾಂಡಾ? ಓಕೆ, ಸೂಪರು, ಚೆನ್ನಾಗಿದೆ ನೋಡಿ.
ಹಾಂ, ಸ್ಪಿನ್ನರ್ ಥರ.
ಈ ಥರ ಏನು ಪ್ಯಾಕೆಟಲ್ಲಿದೆ ಇಷ್ಟು ತಗೋಬೇಕು. Minimum six piece, twelve piece ಈ ಥರ ತಗೋಬೇಕಾಗತ್ತೆ.
Pepper soap, pepper soap,
Pepper soap. Okay, ಚೆನ್ನಾಗಿದೆ ನೋಡಿ. ರಿಟರ್ನ್ ಗಿಫ್ಟಿಗೆ ಬೇಕಾಗಿರುವಂಥ ಐಟಮ್ ಎಲ್ಲ ಸಿಗುತ್ತೆ.
erasers,
ಇದು ಕೂಡ ಎರೇಸರು.
scoring erasers,
okay, ಚೆನ್ನಾಗಿದೆ. ಸೊ ಒಂದು ಬಾಕ್ಸಲ್ಲಿ ಟ್ವೆಂಟಿ ಫೋರ್ ಪೀಸ್ ಬರುತ್ತೆ. ಇದೇನು ಸರ್ ಇದು?
lamp, different different models, different models
ಲ್ಯಾಂಪಾ? Super. different colours ಬರುತ್ತೆ, light, lamp. Okay, ಚೆನ್ನಾಗಿದೆ ನೋಡಿ. ಇದೆಲ್ಲ starting price sir?
three
Three hundred rupees. Okay, super. ಇದೇನು ಸರ್ ಇದು?
candy pouches,
ಪೌಚಸ್ಸಾ? ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು
pieces ಮೇಲೆ five rupees, six rupees, seven rupees.
pieces ಮೇಲೆ Seven six. Okay, ಇದೇನು ಸರ್ ಇದು?
Sticky notes, magnet,
magnets. Okay, sticky notes ಚೆನ್ನಾಗಿದೆ. ಬ್ಯಾಗು ಚೆನ್ನಾಗಿದೆ ನೋಡಿ ಒಂಥರ. ಏನು ಪ್ರೈಸ್ ಇದೆ sir starting?
hundred rupees.
Hundred rupees. Quality ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಸೊ ರಿಟರ್ನ್ ಗಿಫ್ಟಿಗೆ ಏನಾದರೂ ಕೊಡಬೇಕು ಅಂದರೆ ಯೂಸ್ ಮಾಡ್ಕೋಬೋದು ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡೋಗಿ. ನೋಡಿ, ಈ ಥರ ಬ್ಯಾಗ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಪ್ಯಾಕಿಂಗು ಚೆನ್ನಾಗಿದೆ. ಓಕೆ, ಫೋಟೋನು ಶೇರ್ ಮಾಡ್ತೀರಾ? ನಿಮ್ಮ ಹತ್ರ ಏನೇನು ಐಟಮ್ಸ್ ಇರುತ್ತೆ ಅಂತ ಫೋಟೋಸು ಶೇರ್ ಮಾಡ್ತೀರಾ? ಎಷ್ಟು ಕ್ವಾಂಟಿಟಿ ಬೇಕಾದರೂ ನಿಮ್ಮ ಹತ್ರ ಅವೈಲೇಬಲ್ ಇರುತ್ತಲ್ಲ ಯಾವಾಗ ಬೇಕಂದ್ರೂ?
Yes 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 yes
okay, ಇನ್ನೇನು ಸಿಗುತ್ತೆ ಸರ್?
ತುಂಬ ಐಟಮ್ ಇದೆ ಮೇಡಮ್. ಗೇಮ್ಸ್ ಇದೆ, ಕಲರಿಂಗ್ ರೋಲ್ಸ್ ಇದೆ, ಮೈಕ್ ಸ್ಪೀಕರ್ಸ್ ಇದೆ.
ಗೇಮ್ಸ್ ಇದೆಯಾ? ಓಕೆ, ಮೈಕ್ ಸ್ಪೀಕರ್ ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಸ್ಟಾರ್ಟಿಂಗ್?
ಪ್ರೈಸಸ್ ಎಲ್ಲ ಬೇರೆ ಬೇರೆ ಮೇಡಮ್. ತ್ರೀ ಹಂಡ್ರೆಡ್ ಮೇಲೆ ಕ್ವಾಂಟಿಟಿ ಮೇಲೆ ಪ್ರೈಸಸ್ ಇದೆ.
ಕ್ವಾಲಿಟಿ ಮೇಲೆ ತ್ರೀ ಹಂಡ್ರೆಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಏನು ಸರ್ ಇದು?
ಇದು rolls, colouring rolls,
rolls. Okay, ಚೆನ್ನಾಗಿದೆ ನೋಡಿ. ಸ್ಮಾಲ್ ಪೌಚ್ ಕೂಡ ಸಿಗುತ್ತೆ, ಟ್ರಾನ್ಸ್ಪರೆಂಟ್. ಇದು ಕೂಡ ಚೆನ್ನಾಗಿದೆ ನೋಡಿ, ದೊಡ್ಡ ಪೌಚು.
squeezy
ಹ್ಞೂ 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 ಚೆನ್ನಾಗಿದೆ ಅದು.
diaries, squeezy diaries,
ಹಾಂ ಹಾಂ ಡೈರೀಸ್ ನೋಡಿ. ಸೊ ನೋಡಿ, ಈ ಥರ ಪ್ಯಾಕೆಟು ಪ್ಯಾಕೆಟ್ ತೊಗೋಬೇಕು. ಓನ್ಲಿ ಹೋಲ್ಸೇಲ್ ಇರುತ್ತೆ. ರೀಸೇಲರ್ಸ್ ಇದ್ರೆ ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ಬಂದು ನೀವು ಶಾಪ್ ವಿಸಿಟ್ ಮಾಡಿ ಐಟಮ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ.
all
ಇದು ಅಷ್ಟೇ, different different diaries. Water bottles. Okay, starting ಯಾವ ಪ್ರೈಸ್ ಇದೆ sir water bottles?
one twenty, one fifty start ಆಗುತ್ತೆ.
One twenty, one fifty rupees. Geometry box ಎಲ್ಲ sir thirty ಫೈವಿಂದ start ಆಗುತ್ತೆ.
Thirty five, forty five start ಆಗುತ್ತೆ.
ಓಕೆ, ಸೊ ಇಲ್ಲೆಲ್ಲ ಬೇರೆ ಬೇರೆ ಡಿಫ್ರೆಂಟ್ ವೆರೈಟಿಯಲ್ಲಿ ಜಾಮಿಟ್ರಿ ಬಾಕ್ಸಸ್ ಇದೆ ನೋಡಿ. ಇಲ್ಲೆಲ್ಲ ಫುಲ್ಲು ಸ್ಮಾಲ್ ಕೂಡ ಸಿಗುತ್ತೆ, ಸ್ವಲ್ಪ ಬಿಗ್ಸ್ ಕೂಡ ಸಿಗುತ್ತೆ. ಇದೇನು ಸರ್ ಇದು?
ಡಿ I Y ಇದು ಕೂಡ.
ಓಕೆ, ಇದು ಡಿ ಕಿಟ್, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ. ಅದ್ರಲ್ಲಿ ಪೇಂಟಿಂಗ್ ಕೂಡ ಅವೈಲೇಬಲ್ ಇದೆ.
ಆಲ್ ಫ್ಲೇಮ್
ಇದು ಕೂಡ ಲೈಟಿಂಗ್ಸಾ? ಲ್ಯಾಂಪ್ ಚೆನ್ನಾಗಿದೆ. ಸೊ ಗ್ಲಾಸು ಚಾರ್ಜಬಲ್ಲ ಏನು?
ಇಲ್ಲ, ಪ್ಲಗ್
ಪ್ಲಗ್. ಓಕೆ ಸರ್, ಇದು ಎರೇಸರಾ?
ಇರೇಸರ್ಸ್. ಎಸ್, ಮ್ಯಾಗಿ.
ಓಕೆ, ನೋಡಿ, ಇದೊಂಥರ ಎರೇಸರು ಪ್ಯಾಕೆಟಲ್ಲಿ ಬಂದ್ಬಿಟ್ಟಿದೆ, ಚೆನ್ನಾಗಿದೆ. ಇದೇನು ಸರ್, ಬ್ಯಾಂಡ್ ಅಲ್ಲ?
ಹ್ಞೂ
ಓಕೆ, ಚೆನ್ನಾಗಿದೆ ನೋಡಿ ಬ್ಯಾಂಡ್. ಏನು ಪ್ರೈಸ್ ಇದೆ sir starting?
Thirty, thirty five, forty.
Thirty, thirty five, forty. Okay, ಇದರಲ್ಲೂ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಹ್ಞೂ
Okay, lunch box ಏನು ಪ್ರೈಸ್ ಇದೆ sir starting?
Lunch box three hundred.
Three hundred ರೇಂಜಿಂದ. So quality wise prices depend ಆಗಿರುತ್ತೆ.
Different different models ಇದೆ.
ಚೆನ್ನಾಗಿದೆ. ಓಕೆ,
ಎಲೆಕ್ಟ್ರಿಕ್ ಫ್ಯಾನ್ಸ್, ಚಾರ್ಜಬಲ್ ಫ್ಯಾನ್ಸ್,
ಹಾಂ ಹಾಂ ಫ್ಯಾನ್ಸ್, ಎಲೆಕ್ಟ್ರಿಕ್ ಫ್ಯಾನ್ಸ್ ಕೂಡ ಇದೆ ನೋಡಿ. ಸ್ಮಾಲ್ ಸ್ಮಾಲ್ ಇದೆ ಮತ್ತು ಸ್ಟ್ಯಾಂಡ್ ಕೂಡ ಇದೆ ಇದರಲ್ಲಿ. ಚೆನ್ನಾಗಿದೆ ನೋಡಿ, ಸ್ಟ್ಯಾಂಡ್ ಕೂಡ ಅವೈಲೇಬಲ್ ಇದೆ.
ಫ್ಯಾನ್ ಇದೆ. ಲೆಗೋ ಪೆನ್ಸಿಲ್ಸ್ ಇದೆ.
ಓಕೆ, ಪೆನ್ಸಿಲ್ಸ್ ಕೂಡ ಸಿಗುತ್ತೆ. ಸೊ ಎಲ್ಲ ಸ್ಟೇಷನರಿ ಐಟಮ್ಸ್, ರಿಟರ್ನ್ ಗಿಫ್ಟ್ ಬೇಕಾಗಿರುವಂತಹ ಚಿಕ್ಕ ಪುಟ್ಟ ಆ, ಮಕ್ಕಳಿಗೆ ಬೇಕಾಗಿರುವಂತಹ ಬುಕ್ಸ್ಗಳು, ಡೈರೀಸು ಮತ್ತೆ ಹುಂಡಿ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಮೆಟಲ್ ಬಾಕ್ಸ್ಗಳು ಇವೆಲ್ಲವೂ ಸಿಗುತ್ತೆ. ಪೇಂಟಿಂಗ್ದು ಸಿಗುತ್ತೆ.
ಡಬಲ್ ಶಾರ್ಪ್ನರ್
ಓಕೆ, ಶಾರ್ಪ್ನರ್ ಅಂತೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಸೊ ವೆಹಿಕಲ್ಲು ಜೊತೆಗೆ ಶಾರ್ಪ್ನರ್ ಇದೆ, ಚೆನ್ನಾಗಿದೆ ನೋಡಿ. ಈ ಥರ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಈ ಥರ ರೆಡಿ ಮಾಡಿ ನೀವು ಈ ಥರ ಪ್ಯಾಕೆಟು ಪ್ಯಾಕೆಟೇ ತೊಗೋಬೋದು. ಸೊ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಸರ್. ಈ ಥರ ಪೆನ್ಸ್ ಎಲ್ಲ ಏನು ಪ್ರೈಸ್ ಇದೆ ಸರ್ ಸ್ಟಾರ್ಟಿಂಗ್?
ಫಿಫ್ಟಿ ಸಿಕ್ಸ್ಟಿ ಬೇರೆ ಬೇರೆ.
ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, fifty sixty rupees. Sketch pens ಸಿಗುತ್ತೆ, ಕ್ರೇಯಾನ್ಸ್ ಎಲ್ಲ ಸಿಗುತ್ತೆ, ಕ್ಲೇಗಳು ಸಿಗುತ್ತೆ. ಈ ಥರ ಸೆಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ಎಲ್ಲ ರಿಟರ್ನ್ ಗಿಫ್ಟ್ಗೆ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ. ಇದು ಹೋಲ್ಸೇಲ್, ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ, ರಿಟೇಲ್ ಸಿಗೋದಿಲ್ಲ.
ಇದನ್ನ ಇವಾಗ ಬಾಕ್ಸ್ ಪ್ಯಾಕೆಟ್ ಬರುತ್ತೆ, ಲೂಸ್ ಕೊಡುತ್ತೆ.
ನೋಡಿ ನೋಡಿ, ಇದು ಕಲರಿಂಗ್ ಬುಕ್ಕು. ಏನು ಪ್ರೈಸ್ ಇದೆ sir starting?
Ninety rupees,
Ninety rupees. Okay, super. ಇದು ನೋಡಿ, ಹೈಲೈಟರ್ಸ್ ಅಂತೆ ಸರ್. ಏನು ಪ್ರೈಸ್ ಇದೆ?
seventy rupees, eighty rupees, quantity ಮೇಲೆ ಡಿಪೆಂಡ್ ಆಗುತ್ತೆ madam.
Seventy. Okay, starting seventy ಮೇಲೆ. ಓಕೆ, ಸ್ಟಾರ್ಟಿಂಗ್ ಸೆವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಸಿಗುತ್ತೆ ನೋಡಿ. ವಾಟರ್ ಬಾಟಲ್ಸಲ್ಲೂ ಬೇರೆ ಬೇರೆ ಥರ ಸಿಗುತ್ತೆ. ವಾಟರ್ ಬಾಟಲಲ್ಲೇ ತುಂಬ ಪ್ಯಾಟರ್ನ್ಸ್ ಇದೆ ನೋಡಿ, ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗುತ್ತೆ. ಚೆನ್ನಾಗಿದೆ. ಸೊ ಚಿಕ್ಕದು, ದೊಡ್ಡದು ಫ್ಲಾಸ್ಕ್ಗಳೆಲ್ಲವೂ ಅವೈಲೇಬಲ್ ಇದೆ ನೋಡಿ. ಮಿನಿಮಮ್ ಸಿಕ್ಸ್ ಪೀಸಸ್ ಆರ್ಡರ್ ಮಾಡಬೇಕು. ಚೆನ್ನಾಗಿದೆ. ಈ ಥರ ಚಿಕ್ಕ ಪುಟ್ಟ ಬ್ಯಾಗ್ ಕೂಡ ಸಿಗುತ್ತೆ ಮಕ್ಕಳಿಗೆ. ಓ, ಸೊ ಇದು ಕೂಡ ಲೈಟ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ಚಾರ್ಜಬಲ್ಲ ಏನಿದು?
Chargeable.
ಚಾರ್ಜಬಲ್ಲ? ಓ, ಸೂಪರ್ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಮಕ್ಕಳಿಗೆ ಸ್ಟಡಿ ರೂಮಲ್ಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಏನು ಪ್ರೈಸ್ ಇದೆ sir starting?
Three ten.
Three ten rupees. Okay, ಅದರಲ್ಲಿ ಬೇರೆ ವೆರೈಟೀಸ್ ಇದೆ ಅಲ್ಲ?
Yes.
Okay, games. Okay, so ಗೇಮ್ಸ್ದು ಕೂಡ ಸಿಗುತ್ತೆ ಇವ್ರ ಹತ್ರ. ಏನು ಪ್ರೈಸ್ ಇದೆ sir starting?
Sixty rupees.
Sixty rupees. Okay, so single piece ಇಲ್ಲ. ಈ ಥರ ನೋಡಿ, ಈ ಥರ ಬಂಡಲ್ ಟು ಬಂಡಲ್ ತೊಗೋಬೇಕು. ರೀಸೆಲ್ಲರ್ಸು ಮೇಯ್ನು ಇವರ ಶಾಪಲ್ಲಿ ರೀಸೆಲ್ಲರ್ಸ್ಗಷ್ಟೇ ನಿಮಗೆ ಐಟಮ್ಸ್ನ ಕೊಡ್ತಾರೆ. ದೂರದಲ್ಲಿದ್ರೂ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಶಾಪ್ ವಿಸಿಟ್ ಮಾಡಿದ್ರು ಕೂಡ ಡೈರೆಕ್ಟಾಗಿ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಗ್ಲಾಸ್ ಕೂಡ ಸಿಗುತ್ತೆ, ಕಪ್ಪು ಚಿಕ್ಕದು ವಿತ್ ಸೈಡಲ್ಲಿ ನಿಮಗೆ ಜಗ್ ಟೈಪ್ ಇದೆ ಅದು. ಏನು ಪ್ರೈಸ್ ಇದೆ sir?
Forty eight rupees.
Forty eight rupees, ನಲ್ವತ್ತ ಎಂಟು ರೂಪಾಯಿ. ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಆ, ಎಷ್ಟು ಏಯ್ಟ್ ಪೀಸ್ ಇದೆ, ಚೆನ್ನಾಗಿದೆ. ಒಂದಕ್ಕೆ ನಲ್ವತ್ತೆಂಟು ರೂಪಾಯಿ ಆಗುತ್ತೆ. ಪೆನ್ ಪೆನ್ಸಿಲ್ಸಾ? ಓಕೆ, ಚೆನ್ನಾಗಿದೆ ನೋಡಿ pen pencils. Starting price eighty rupees ಒಂದು ಪ್ಯಾಕೆಟ್ಗೆ.
Eighty rupees packet.
ಎಷ್ಟಿರುತ್ತೆ ಅದರೊಳಗಡೆ ಒಂದು ಪ್ಯಾಕೆಟಲ್ಲಿ?
Plus fifty, two hundred plus thirty.
Twenty pieces.
Twenty pieces, super. ನೋಡಿ, ಟ್ವೆಂಟಿ ಪೀಸಸ್ ಇರುತ್ತೆ. ಒಂದು ಪ್ಯಾಕೆಟ್ಗೆ ಏಯ್ಟಿ ರುಪೀಸ್ ಆಗುತ್ತೆ. ಚೆನ್ನಾಗಿದೆ. ಇದು ಫ್ಯಾನ್ ಅಲ್ಲ?
ಹಾಂ.
ಓಕೆ, ಫ್ಯಾನ್ ನೋಡಿ, ಇದು ಚೆನ್ನಾಗಿದೆ. ಸೊ ಗೊಂಬೆ ಟೈಪ್ ಇದೆ ಕೆಳಗಡೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
Nine hundred ma'am.
ಚಾರ್ಜಬಲ್ಲ ಏನಿದು? ಚಾರ್ಜಬಲ್ಲು, ಸೂಪರ್. ಹ್ಞೂ, ಇದು ಲೈಟ್ ಬರುತ್ತಲ್ಲ ಸರ್?
ಹಾಂ ಮೇಡಮ್.
ಓಕೆ, ಸೊ ಚಾರ್ಜ್ ಮಾಡ್ಕೋಬೇಕು. ಚಾರ್ಜಬಲ್ ಇದು, ಲೈಟ್ ಬರುತ್ತೆ, ಚೆನ್ನಾಗಿದೆ. ಪ್ರೆಸ್ ಮಾಡಿ ಸರ್, ಇದು ಕ್ಲೋಸ್ ಮಾಡಿ.
ನಾನು ತಿರ್ಗಾ ನೋಡ್ಬೇಕು.
ಓಕೆ, ನೀವು ಬೇಡ ಅಂದರೆ ಆ ಥರ ಕ್ಲೋಸ್ ಮಾಡ್ಕೋಬೋದು. ಒಂಥರ ಬರ್ಗರ್ ಟೈಪ್ ಇದೆ ನೋಡಿ, ಚೆನ್ನಾಗಿದೆ. ಸೊ ಚಾರ್ಜರ್ ಇದೆ ಅಲ್ಲ ಸರ್, ಕೊಡಿ. ಹಾಂ, With U S B cable ಬರುತ್ತೆ ಇದಕ್ಕೆ.
U S B cable.
ಚೆನ್ನಾಗಿ.